ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಬಸವಣ್ಣವ್ರ ಜನ್ಮಭೂಮಿಯಿಂದ ಆರಂಭ ಆಗಿ ಕೊನೆಗೆ ಬೆಂಗಳೂರು ಒಂದು ಪ್ಯಾಲೇಸ್ ಗ್ರೌಂಡಕ್ಕೆ ಪ್ಯಾಲೇಸ್ ಗ್ರೌಂಡ್ದಲ್ಲಿ ಗಾಯತ್ರಿ ವಿಹಾರ ಅಂತ ಗೇಟ್ ನಂಬರ್ ನಾಲ್ಕರಲ್ಲಿ ಆ ಕಾರ್ಯಕ್ರಮವನ್ನು ಅಲ್ಲಿಗೆ ಮಂಗಲ ಆಗ್ತದಂತಕ್ಕಂಥದ್ದು. ನಿಮ್ಮೆಲ್ಲರ ಒಂದು ಜವಾಬ್ದಾರಿ ಏನು ಅಂತಂದ್ರೆ, ಬಾಗೇವಾಡಿಯಲ್ಲಿ ಉದ್ಘಾಟನೆ ಆಗ್ತದೆ ಮತ್ತು ಮೂರನೇ ತಾರೀಕಿಗೆ ನಾವು ಬೀದರ್ ಬರ್ತೀವಿ. ತಾಯಿಂದಿರು ಎಲ್ಲಕ್ಕಿಂತ ಹೆಚ್ಚು ಎಲ್ಲಿ ನೋಡಿಂತಲ್ ಇಳಕಲ್ ಸೀರಿದವ್ರೆ ಭಾಲ್ಕಿದವ್ರು ಕಾಣ್ತಾರ ಅಂತಕ್ಕಂಥ ಮಾತು ಅಪ್ಪೋರು ಹೇಳಿದ್ದಾರೆ. ಅದ್ರ ತಕ್ಕಂತೆ ತಾಯಿಂದಿರೆಲ್ಲರೂ ಅದು ಅಪ್ಪೋರ್ ವಚನವನ್ನ ನೀವೆಲ್ಲರೂ ಆಚರಣೆಗೆ ತರ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಮತ್ತು ಅಣ್ಣನ ಬಳಗದವರು ಧೋತೂರು ನೇರ್ಸೆಟ್ಟದ. ಅದು ಹನ್ನೆರಡನೇ ಶತಮಾನದ ಶರಣರು, ಶರಣರಿಯ ಶರಣೀಯರು ಮತ್ತ ನಮ್ಮ ಜಿಲ್ಲೆಗೆ ಬಂದರೇನೋ ಅನ್ನಂಗ ಆ ಒಂದು ಚಿತ್ರಣನೇ ಕಣ್ಮುಂದೆ ಬರ್ತಾ ಇತ್ತು. ಅಂತ ಒಂದು ಇದನ್ನ ನೀವೆಲ್ಲರೂ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಎಲ್ಲರೂ ಸೇರ್ಕೊಂಡು ಬೀದರಿನ ಬಸವೇಶ್ವರ ಸರ್ಕಲ್ದಲ್ಲಿ ಇರಬೇಕು. ಅದರ ಸಲುವಾಗಿ ನಾವೆಲ್ಲ ಭಾಲ್ಕಿ ಜನ ಎಲ್ಲಕ್ಕಿಂತ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಇರಬೇಕು. ಅದಕ್ಕ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಒಂದು ಅಣ್ಣನ ಬಳಗದವರು ಎಲ್ಲರೂ ಯಾರ್ದು ಏನೇನು ಕಾರಿನ ವ್ಯವಸ್ಥೆ ಅವ ಅವು ತಕೊಂಬೋದು. ಆ ನಂತರ ಉಳಿದವರಿಗೆ ಇಲ್ಲಿ ಗುರುಕುಲ ಸ್ಕೂಲ್ ಬಸ್ ಕೂಡ ಈ ಒಂದು, ಯಾಕಂದ್ರೆ ಲಿಂಗಾಯತ ಅಧಿವೇಶನ ಇದ್ದಾಗ ಬಸವ ಕಲ್ಯಾಣಕ್ಕೂ ಅಪ್ಪವ್ರು ಕೊಟ್ಟಿವ್ರು. ಮತ್ತು ಈಗ ಬೀದರ್ದಲ್ಲಿ ನಡೀತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಮಧ್ಯಾಹ್ನ ಇಲ್ಲಿ ಸರಿಯಾಗಿ ಎರಡು ಗಂಟೆ ಒಳಗಡೆನೆ ಎಲ್ಲರೂ ಪ್ರಸಾದ ಮುಗಿಸ್ಕೊಂಡು ಇಲ್ಲಿ ಬರ್ಬೇಕು. ಆಶ್ರಮದಾಗ ಅಕ್ಕನ ಬಳಗ, ಅಣ್ಣನ ಬಳಗ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಕರ್ಕೊಂಡು ಬಂದು ಆ ಬಸ್ಸಿನಲ್ಲಿ ಆ, ಆ ಬಸ್ಸಿನ ಸದು ಸದುಪಯೋಗವನ್ನ ಪಡ್ಕೊಂಡು ಮತ್ತೇನು ಸಮವಸ್ತ್ರವನ್ನು ಅವೆಲ್ಲರೂ ಧರಿಸ್ಬೇಕು, ಇದಕ್ಕೆ ಯಶಸ್ವಿ ಮಾಡಬೇಕು.